Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಮಾಡುತ್ತಿರುವಂತಹ ಪೂಜೆ ಪುನಸ್ಕಾರಗಳಿಗೆ ಯಾಕೆ ಫಲಿತಾಂಶ ಇನ್ನೂವರೆಗೂ ಸಿಕ್ಕಿಲ್ಲ? ಓಕೆ, ನೀವೇನೇ ಒಂದು ವ್ರತ ಜಪ ತಪಗಳನ್ನು ಮಾಡ್ತಾ ಇರ್ಬೋದು, ಅದಕ್ಕೆ ಇದುವರೆಗೂ ಯಾಕೆ ಇನ್ನೂ ಬೇಗ ಫಲನ ಸಿಕ್ಕಿಲ್ಲ? ಯಾವುದೇ ಒಂದು ರೆಮಿಡೀಸ್ ಮಾಡಿರಬಹುದು ಅಥವಾ ಏನೇ ಇರಲಿ, ಅದ್ರ ಪ್ರೊಸೆಸಿಂಗ್ ಯಾವ ರೀತಿ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಹೇಳ್ಕೊಂಡು ಈ ರೀಡಿಂಗ್ನ ನೋಡಬೇಕಾಗತ್ತೆ. ನಿಮ್ಮ ಪೂಜೆಗೆ ಇನ್ನೂವರೆಗೂ ಪ್ರತಿಫಲ ಸಿಕ್ಕಿದೆ ಇದ್ದರೆ ಅದಕ್ಕೆ ಮೇನ್ ಮುಖ್ಯ ಕಾರಣ ಏನು ಅಥವಾ ಯಾವಾಗ ಸಿಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಮೊದಲನೆಯ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ appointment ನ ತಗೊಳ್ಬೇಕಾಗತ್ತೆ. ನಿಮ್ಮ ಪೂಜೆಯ ಪ್ರತಿಫಲ ಇನ್ನೂವರೆಗೂ ಸಿಕ್ಕಿಲ್ಲ ಅದಿದ್ದರೆ ಈ ಒಂದು ರೀಡಿಂಗಲ್ಲಿ ನೀವು ನಂಬುವ ದೈವ ಏನು ಸಂದೇಶ ಕೊಡ್ತಾ ಇದೆ. ಆ್ಯಕ್ಚುಲಾಗಿ 3 ಆಫ್ ವಾಂಡ್ಸ್ ಬರ್ತಾ ಇದೆ, ಪೇಜ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬರ್ತಾ ಇದೆ, 5 ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಓಕೆ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಒಂದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಿ. ಹೌದು, ಸರಿಯಾದ ಒಂದು ಮಾರ್ಗದರ್ಶನದಿಂದ ಮುಂದಕ್ಕೆ ಮುಂದೆ ಹೆಜ್ಜೆಗಳನ್ನು ಇಡ್ತೀರಿ. ಯಾವುದೋ ಒಂದಷ್ಟು ಗೊಂದಲಗಳು ನಿಮ್ಮ ಮುಂದೆ ಕಾಣಿಸ್ಕೊಂಡ್ರು ಕೂಡ ನಾನು ಇದೇ ರೀತಿ ಹೋಗಬೇಕು ಅನ್ನುವ ಮೈಂಡ್ಸೆಟ್ ನಿಮಗಿದೆ. ಒಂದು ದಿವಸ ನೀವೇನು ಮಾಡ್ತೀರಿ, ತುಂಬ ಆಧ್ಯಾತ್ಮಿಕವಾಗಿರ್ತೀರಿ, ನಾನು ಇದು ಹಿಂಗೆ ಮಾಡಬೇಕು ಅನ್ನುವ ಗೋಲ್ ಫಿಟ್ ಮಾಡ್ಕೊಂಡಿರ್ತೀರಿ, ಫಿಕ್ಸ್ ಮಾಡ್ಕೊಂಡಿರ್ತೀರಿ. ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಿಮ್ಮ ಮೈಂಡ್ನಲ್ಲಿ ಆ ಗೋಲ್ ವಿಚಾರವಾಗಿ ನೀವು ಥಿಂಕ್ ಮಾಡೋದೇ ಇಲ್ಲ. ಹೌದು, ನಿಮಗೆ ದೈವ ಬಲ ಇದೆ, ಎಲ್ಲ ಇದೆ. 3 ಆಫ್ ವಾಂಡ್ಸ್ ಬಂದಿರೋದ್ರಿಂದ ಅಬಂಡೆನ್ಸ್, ಸಮೃದ್ಧಿಯ ಅತ್ತ ಹೋಗ್ಬೋದು. ಇಲ್ಲಿ ನಿಮ್ಮ ಮನಸ್ಸು ಪೇಜ್ ಬಂದಿರೋದ್ರಿಂದ ಮನಸ್ಸು ಚಂಚಲ ಆಗತ್ತೆ. ಇದಾಗತ್ತಾ ನನ್ನ ಕೈಯಲ್ಲಿ, ಈ ವಿಚಾರ ಆಗತ್ತಾ, ಈ ವಿಚಾರ ಆಗಲ್ವಾ, ಇದೇ ವಿಚಾರಕ್ಕಾಗಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೀರಿ. ಕಡೆಗೆ ಅದೇ ವಿಚಾರದಲ್ಲಿ ನೀವು ಅನುಮಾನ ಮಾಡ್ತೀರಿ, ಆಗತ್ತಾ ಇಲ್ವಾ ಅಂತೇಳಿ. ಪ್ರಕೃತಿ ನೀವೇನು ಮಾಡ್ತೀರಿ, ನೀವೇನು ಅಂದ್ಕೊಳ್ತೀರಿ ಅದಾಗತ್ತೆ. ನೀವು ಅಫರ್ಮೇಷನ್ ಕಳಿಸ್ತೀರಿ, ಅದಾಗಲ್ವೇನೋ ಹಾಗೆ ಹೀಗೆ ಅನ್ನುವ ಅಫರ್ಮೇಷನ್ಸ್ಗಳನ್ನ ಕಳಿಸ್ತಾ ಹೋಗ್ತೀರಿ. ಸೊ ಹಾಗಾಗಿ ಸಾಕಷ್ಟು ಬೇರೆ ಬೇರೆ ವಿಚಾರಗಳನ್ನು ಮೈಂಡ್ನಲ್ಲಿ ಇಟ್ಕೊಳ್ಳುವಂಥದ್ದು, ಇದಾಗಲ್ವೇನೋ ನನ್ನ ಲೈಫಿಗೆ ಇದಾಗಲ್ವೇನೋ ಅನ್ನುವ ಥಿಂಕ್ ನೀವೇ ಓವರ್ ಥಿಂಕ್ ನೀವೇ ಮಾಡುವಂಥದ್ದು. ನಿಮ್ಮ ಡಿಸಿಷನ್ಸ್ಗಳನ್ನ ಕೆಲವೊಂದು ಸಲ ಮೈಂಡ್ ಫ್ಲಕ್ಚುಯೇಟಿಂದ ಚೇಂಜ್ ಮಾಡ್ಕೊಳ್ಳುವಂಥದ್ದು, ಕೆಲವೊಂದು ಮಾತಿನಿಂದ ಮನಸ್ಸನ್ನು ಬೇಗ ಬದಲಾಯಿಸ್ಕೊಳ್ಳುವಂಥದ್ದು, ಹಾಗೆ ಕೆಲವೊಂದು ವ್ಯಾಮೋಹಗಳಿಂದ ಕೆಲವು ವಿಚಾರ ಅಂದರೆ ಫಾರ್ ಎಕ್ಸಾಂಪಲ್, ನಾನು ಇದನ್ನೇನೋ ಒಂದು ತಿನ್ನೋದು ಬಿಡ್ತೀನಿ, ಅಥವಾ ಈ ಪೂಜೆನ ನಾನು ಕಂಟಿನ್ಯೂ ಮಾಡ್ತೀನಿ, ಈ ಜಪಾನ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳೋದು, ಅಲ್ಲಿ ಮನಸ್ಸು ಚಂಚಲ ಆಗೋಗಿರೋದ್ರಿಂದ, ಹಾಗೆ ಕೆಲವೊಂದು ಮೋಹಗಳಿಂದ, ಕೆಲವೊಂದು ಬಾಂಡಿಂಗ್ಸ್ಗಳಿಂದ ನೀವೇನು ಮಾಡ್ತಿದ್ದೀರಿ, ನೀವು ಅಂದ್ಕೊಂಡಿರೋ ವಿಚಾರನೇ ಮರ್ತು ಹೋಗ್ತೀರಿ. ಹೌದು, ಲೈಫಲ್ಲಿ ರಿಲೇಷನ್ಶಿಪ್ ಬೇಕು, ಪ್ರೀತಿ ಬೇಕು, ಲವ್ ಬೇಕು, ಎಲ್ಲ ಬೇಕು, ವ್ಯಕ್ತಿ ಬೇಕು, ವ್ಯಕ್ತಿತ್ವ ಬೇಕು, ಎಲ್ಲ ಬೇಕು. ಹಾಗೆ ನಮ್ಮ ಗೋಲ್ ಕಡೆ ಫೋಕಸ್ ಮಾಡಬೇಕಲ್ಲ, ಬರೀ ಅದೇ ಯೋಚನೆ ಮಾಡುವಂಥದ್ದು, ಯಾರ್ದೋ ಯೋಚನೆ ಮಾಡುವಂಥದ್ದು, ಅಲ್ಲಿ ಏನೋ ಒಂದು ವಿಚಾರ ಆಯಿತು ಅಂದರೆ ಅದೇ ಜೀವನ ಪರ್ಯಂತವಾಗಿ ಯೋಚನೆ ಮಾಡಿ ಕೂರುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇರೋದ್ರಿಂದ ಒಂದಷ್ಟು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಅಂದುಕೊಂಡಂತಹ ಕೆಲಸಗಳು ಆಗೋದು ಲೇಟ್ ಆಗ್ತಾ ಇದೆ. Because ನೀವು ನಿಮ್ಮ ಬಗ್ಗೆ ಆ ವಿಚಾರವಾಗಿ ದೇವ್ರ ಹತ್ರ ಬೇಡ್ಕೊಂಡಿದ್ರಿ, ದೇವ್ರ ಹತ್ರ ಮೊರೆ ಹೋಗಿದ್ರಿ, ಹೌದು. ಬಟ್ ಆದರೆ ಇಂಥ ಕೆಲವು ವಿಚಾರಗಳನ್ನು ಮೈಂಡ್ನಲ್ಲಿ ಇಟ್ಕೊಂಡು ಆಧ್ಯಾತ್ಮಿಕನೇ ನೀವು ಮರ್ತು ಹೋಗ್ತೀರಿ. ಒಂದು ದಿನ ಮಾಡಿದಂಥದ್ದು ಮತ್ತೊಂದು ದಿನ ಮಾಡದೇ ಇರುವಂಥದ್ದು, ನೀವೇ ಮೈಂಡ್ನಲ್ಲಿ ಅದಾಗತ್ತಾ, ನನ್ನ ಕೈಲಿ ಆಗಲ್ಲ ಅಂತೇಳಿ ಹೋಗ್ಬಿಡುವಂಥದ್ದು. ಒಂದಿನ ಸ್ಟ್ರಾಂಗಾಗಿ ಮೈಂಡಲ್ಲಿ ತುಂಬ್ಕೊಳ್ತೀರಿ, ಇನ್ನೊಂದು ದಿನ ನೀವು ತುಂಬ್ಕೊಳ್ಳೋದಿಲ್ಲ, ನಿಮ್ಮ ಮೈಂಡಿಂದ ಅದನ್ನು ತೆಗೆದು ಹಾಕ್ತೀರಿ. ಇಲ್ಲಿ ಫೈವ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಅಗೇನ್ ಕೆಲವು ಜನಗಳಿಂದ ಆ ವಿಚಾರ, ನಿಮ್ಮ ವಿಚಾರಗಳು ಅವರಿಗೆ ಗೊತ್ತೇ ಇರೋದಿಲ್ಲ, ನಿಮ್ಮಲ್ಲಿ ಆ ಸ್ಟ್ರೆಂತ್ ಇರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಥವಾ ನೀವು ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾರ್ದೋ ಅದು ಆ ವಿಚಾರ ಗೊತ್ತಿಲ್ಲದಿರೋಂತಹ ವ್ಯಕ್ತಿಗಳ ಹತ್ರ ಹೋಗಿ ನೀವೇ ಅದನ್ನು ಅವ್ರಿಗೆ ಒಂದಷ್ಟು ಕೇಳ್ಕೊಳ್ಳುವಂಥದ್ದು, ಹಿಂಗೆ ಮಾಡಿದ್ರೆ ಆಗತ್ತಾ, ಹಂಗೆ ಮಾಡಿದ್ರಂತ. ಅಲ್ಲಿ ಅವ್ರ ಹತ್ರದಿಂದ ಬರುವಂತಹ ಉತ್ತರಗಳು ಒಬ್ಬರು ಸರಿ ಅಂತ ಹೇಳಿದ್ರೆ ಇನ್ನೊಬ್ಬರು ತಪ್ಪು ಅಂತ ಹೇಳ್ತಾರೆ. ಅಂಥ ವಿಚಾರಗಳನ್ನು ನೀವು ಮೈಂಡ್ನಲ್ಲಿ ಇಟ್ಕೊಂಡು ಸಾಕಷ್ಟು ಗೊಂದಲಕ್ಕೆ ಈಡು ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮನ್ನು ನಿಮ್ಮ ಮೈಂಡ್ ನೀವೇ ಫ್ಲಕ್ಚುಯೇಟ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಒಂದಷ್ಟು ಈ ಮನಸ್ಸಿನ ಮಾತು ಅಥವಾ ನಿಮ್ಮ ಗೋಲ್ ಬಗ್ಗೆ ನೀವು ಸ್ಟಿಕ್ ಆನ್ ಆಗಬೇಕಾಗತ್ತೆ ಹೊರತು ನಿಮ್ಮ ವಿಚಾರವಾಗಿ ಬೇರೆ ಯಾರೋ ಹೇಳಿದ್ದನ್ನು ನೀವು ಕೇಳಿಕೊಂಡು ಅದೇ ಡ್ರ್ಯಾಗ್ ಮಾಡಿಕೊಂಡು ಮನಸ್ಸನ್ನು ಹಾಳು ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಆಗ ನೀವೇನು ಮಾಡ್ತೀರಿ, ಇಲ್ಲಿ ದೂಷಿಸ್ತೀರಿ, ದೇವ್ರನ್ನ ನಾನು ಮೊರೆ ಹೋಗಿದ್ದೆ, ದೇವ್ರಿಗೆ ಅದು ಮಾಡಿದ್ದೆ, ನಾನು ಇದು ಮಾಡಿದ್ದೆ, ಯಾವತ್ತೂ ಒಂದು ಮಾಡಿರ್ತೀರಿ, ಆವತ್ತೊಂದು ದಿನದ್ದು ಏನಿದೆ ಫಲ ಅದನ್ನೇ ಅನುಭವಿಸ್ಕೊಳ್ತೀರಿ. ಹಾಗೆ ನಿಮಗೆ ನೀವೇ ನೆಗೆಟಿವ್ ಅಫರ್ಮೇಷನ್ಸ್ಗಳನ್ನ ಕಳ್ಕೊಳ್ಳುವಂಥದ್ದು, ಕೇಳ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಂಡು ನಿಮಗೆ ನೀವೇ ಗೊಂದಲ ಮಾಡ್ಕೊಳ್ತಾ ಇದ್ದೀರಿ. ಬಿಟ್ಟರೆ ಇಲ್ಲಿ ನೀವು ಯಾವ ರೀತಿ ನಿಮ್ಮ ಲೈಫ್ ಒಂದು ಯೂನಿಫಾರ್ಮ್ ಆಗಿ ತೊಗೊಂಡು ಹೋಗ್ತೀರಿ ಅಲ್ಲಿವರೆಗೂ ಕೂಡ ನಿಮ್ಮ ಲೈಫ್ ಹೀಗೇ ಇರುತ್ತೆ. ಅಂದರೆ ನೀವು ಎಷ್ಟು ಫ್ಲಕ್ಚುಯೇಟ್ ಮೈಂಡ್ ಮಾಡ್ಕೊಳ್ತೀರಿ ಹಾಗೆ ಫ್ಲಕ್ಚುಯೇಟ್ ಆಗ್ತಿರುತ್ತೆ, off and on, off and on, ಇವತ್ತಾಗೋದು ನಾಳೆ ಆಗದೆ ಇರೋದು, ಈ ರೀತಿ ಆಗುತ್ತೆ. ಒಂದು ಸ್ಟಿಕಾನ್ ನೀವೇನಾದರೂ ಆದ್ರಿ ಅಂತ ಹೇಳಿದ್ರೆ ಗೆಲುವಿನ ತಕ್ಕ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೀವು ಮಾಡ್ಕೊಂಡಿರುವಂತಹ ಮಿಸ್ಟೇಕ್ಸ್, ನೀವು ಇವತ್ತೇನೇ ಕೊರಗ್ತಾ ಇದ್ರೂ ನೀವು ಮಾಡ್ಕೊಂಡಿರುವಂತಹ ಮಿಸ್ಟೇಕ್ಸ್, ನೀವು ಯಾವುದೋ ಜನಗಳ ಬಗ್ಗೆ ನಂಬುವಂಥದ್ದು, ಅವ್ರ ಮಾತುಗಳನ್ನು ಕೇಳಿ ನಿಮ್ಮ ಲೈಫ್ ಸ್ಟೈಲ್ ಬದಲಾಯಿಸ್ಕೊಳ್ಳುವಂಥದ್ದು, ನಿಮ್ಮ ಕೆಲವು ಚಂಚಲ ಮನಸ್ಸುಗಳನ್ನು ಕೆಲವು ವ್ಯಕ್ತಿಗಳ ವ್ಯಾಮೋಹದಿಂದ ನೀವು ಒಂದಷ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮರಿತಿದ್ದೀರಿ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ವಿಚಾರ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ.
ನಿಮ್ಮ ಪೂಜೆಗೆ ಇನ್ನೂ ಪ್ರತಿಫಲ ಸಿಗದೇ ಇದ್ದರೆ ಅದಕ್ಕೆ ಮುಖ್ಯ ಕಾರಣ ಏನು, ಸಿಗುತ್ತಾ ಸಿಗಲ್ವಾ ಅನ್ನೋದು ಇವತ್ತಿನ ರೀಡಿಂಗಲ್ಲ ಆಗಿರುತ್ತೆ. ನೀವು ನಂಬುವ ದೈವ ದೇವರ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಓಕೆ, ಇಲ್ಲಿ ಪೇಜ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಚಂಚಲ ಮನಸ್ಸು, ತುಂಬ ಚಂಚಲ ಮನಸ್ಸು. ಸಿ here, okay, ಎಲ್ಲ ನೆಗೆಟಿವ್ ಕಾರ್ಡ್ಸ್. ಓಕೆ, ನಿಮ್ಮ ಚಂಚಲ ಮನಸ್ಸಾಗಿರಬಹುದು. ಕೆಲವು ಸಮಯ ನಿಮ್ಮ ಸಮಯ ಸರಿ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಎರಡು ರೀತಿಯ ಮನಸ್ಸು ಇಲ್ಲಿ ಕೆಲವು ವ್ಯಕ್ತಿಗಳಿಂದ ಕೂಡ ಆಗದೇ ಇರುವಂಥದ್ದು. ಯಾವುದೋ ಒಂದು ತುಂಬ ನಂಬಿಕೆ ಇಟ್ಕೊಂಡಿದ್ರಿ, ಆ ನಂಬಿಕೆನೇ ಮೋಸ ಆಗಿರುವಂಥದ್ದು, ಸಡನ್ ಬದಲಾವಣೆ ಆಗಬೇಕಾಗಿರುವಂಥದ್ದು ಕೈ ತಪ್ಪಿ ಹೋಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಟೈಮ್ ಕೂಡ ಸರಿ ಇಲ್ಲ. ಇಲ್ಲಿ ಕೆಲವು ವ್ಯಕ್ತಿಗಳು ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವರು ಲೈಫಲ್ಲಿ ಒಂದು ರೀತಿ ಸಮಯ ಸರಿ ಇಲ್ಲದೆ ಇರುವ ರೀತಿ, ಒಂಥರ ಗ್ರಹಣದ ರೀತಿ ವಾತಾವರಣ ಆವರಿಸ್ಕೊಂಡಿರುವಂಥದ್ದು. ದಯವಿಟ್ಟು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಲ್ಲ, ಇನ್ನಷ್ಟು ಮತ್ತಷ್ಟು ಭಗವಂತನ ಮೊರೆ ಹೋಗಲೇಬೇಕಾಗತ್ತೆ. ಯಾಕೆಂದರೆ ನೆಗೆಟಿವಿಟಿ ಜಾಸ್ತಿ ತುಂಬಿದೆ. ಕೆಲವೊಂದು ವ್ಯಕ್ತಿಗಳು ಮೋಸ, ನಂಬಿಕೆ ದ್ರೋಹ ಮಾಡಿರುವಂಥದ್ದು, ಸಡನ್ನಾಗಿ ಚೆನ್ನಾಗಿದ್ದಂತಹ ವ್ಯಕ್ತಿ ಬದಲಾಗಿರುವಂಥದ್ದು, ಹಾಗೆ ಕೆಲವೊಂದು ಬ್ಲ್ಯಾಕ್ ಮ್ಯಾಜಿಕ್ಸ್ಗಳು, ಹಾಗೆ ನೆಗೆಟಿವ್ ಎನರ್ಜೀಸ್ಗಳು ನಿಮ್ಮ ಲೈಫಲ್ಲಿ ಆವರಿಸ್ಕೊಂಡಿರುವಂಥದ್ದು. ಇನ್ನು ಕೆಲವರ ಲೈಫಲ್ಲಿ ಸಮಯ ಸರಿ ಇಲ್ಲದೆ ಇರುವಂಥದ್ದು, ನಿಮ್ಮ ಚಂಚಲ ಮನಸ್ಸಿನಿಂದ ಈ ರೀತಿ ಟ್ರ್ಯಾಪ್ ಆಗಿದ್ದೀರಿ ಅಂತಲೇ ತೋರಿಸುತ್ತೆ. ಸೊ ನಿಮ್ಮನ್ನು ನೀವು ಪೂಜೆ ಮಾಡ್ತಿದ್ದೀರಿ, ಪುನಸ್ಕಾರ ಮಾಡ್ತಿದ್ದೀರಿ, ಯಾವ ರೀತಿ ಮಾಡ್ತಿದ್ದೀರಿ ಅಂದರೆ ಹೋಪ್ಲೆಸ್ ಆಗಿ ಮಾಡಬೇಕಲ್ಲ, ಆ ದಿನದ ರೊಟೀನ್ ಮುಗಿಸ್ಬೇಕಲ್ಲ ಅನ್ನುವ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರ ಹೊರತು ಇದರಿಂದ ನನಗೆ ಅನುಕೂಲ ಏನಿದೆ, ಅನನುಕೂಲ ಏನಿದೆ ಅದು ಯಾವುದು ಥಿಂಕ್ ಮಾಡ್ತಾ ಇಲ್ಲ. ಅರ್ಜೆಂಟಾಗಿ ಮಾಡುವಂಥದ್ದು, ಯಾವುದೋ ಹೋಗಲೇಬೇಕಲ್ಲ ಅನ್ನುವ ಮನಸ್ಥಿತಿಯಲ್ಲಿ ತಗೊಳ್ಳುವಂಥದ್ದು, ಮಾಡಲೇಬೇಕಲ್ಲ ಅನ್ನುವ ಮನಸ್ಥಿತಿಯಲ್ಲಿ ಮಾಡುವಂಥದ್ದು. ಒಂದು ದಿನ ನೀವು ದೇವಸ್ಥಾನಕ್ಕಾಗಿರ್ಬೋದು ಅಥವಾ ರೆಮಿಡೀಸ್ಗಳನ್ನ ಆಗಿರ್ಬೋದು ಮಾಡಬಹುದು. ಮಾರನೇ ದಿನ ಯಥಾವತ್ ಮತ್ತು ಅದೇ ರೀತಿ ಮಲ್ಕೊಳ್ಳುವಂಥದ್ದು, ಅದೇ ರೀತಿ ಕೂರುವಂಥದ್ದು. ಕೆಟ್ಟ ಕಣ್ಗಳ ದೃಷ್ಟಿ ಕೂಡ ಆಗಿದೆ. ಹಾಗೆ ಚೆನ್ನಾಗಿರುವಂತಹ ವ್ಯಕ್ತಿಗಳನ್ನು ನಿಮ್ಮಿಂದ ದೂರ ಮಾಡುವಂಥದ್ದು, ಸಡನ್ ಚೇಂಜ್ ಆಗುವ ಸಾಧ್ಯತೆಯೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನು ನೀವು ಇಟ್ಕೊಂಡಿದ್ರಿ. ಕೆಲವೊಂದು ವಿಚಾರ ಅದು ಕೈ ತಪ್ಪಿ ಹೋಗಿದೆ ಅಂತ ಗೊತ್ತಾದ ಮೇಲೆ ನೀವೇ ಆ ವಿಚಾರದಿಂದ ತುಂಬಾ ಮುಂದಕ್ಕೆ ಹೋಗ್ತಾ ಇದ್ದೀರಿ. ಈ ವಿಚಾರ ನನಗೆ ಆಗೋದಿಲ್ವೇನೋ, ನಾನು ಸಾಕಷ್ಟು ಆಸೆ ಕನಸುಗಳನ್ನು ಕಟ್ಟಿದ್ದೆ, ಈ ವಿಚಾರ ನನ್ನ ಜೀವನದಲ್ಲಿ ಆಗೋದೇ ಇಲ್ವೇನೋ ಅನ್ನುವ ರೀತಿಯಲ್ಲಿ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಿ. ಒಂದಷ್ಟು ಕ್ಲಾರಿಟಿನ ನಾನು ತಗೊಳ್ತಾ ಇದ್ದೀನಿ. ನಿಮ್ಮ ಪೂಜೆ ಪುನಸ್ಕಾರಗಳಿಗೆ ಯಾಕೆ ಅಡ್ಡಿಗಳಾಗ್ತಿದೆ ಅಂತ ಹೇಳಿ. ದಯವಿಟ್ಟು ನೀವು ಯಾರಾದರೂ ನಿಮ್ಮ ಲೈಫಲ್ಲಿ, ನಿಮ್ಮ ಫ್ಯಾಮ್ಲಿಗಳಲ್ಲಿ ಗುರು ಹಿರಿಯರನ್ನು ಏನಾದರೂ ನಂಬಿದರೆ, ದೊಡ್ಡವರ ರೀತಿಯಲ್ಲಿ ಯಾರಾದರೂ ಅರ್ಚಕರು, ಗುರು ಹಿರಿಯರು, ನಿಮ್ಮ ಜಾತಕಗಳನ್ನು ನೋಡಬೇಕಾಗತ್ತೆ, ತೋರಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಪರ್ಸ್ನಲ್ ಆಗಿ ಟ್ಯಾರೋ ರೀಡಿಂಗ್ ಆದರೂ ತೊಗೊಳ್ಬೋದು, ಅಥವಾ ನಿಮ್ಮ ಗುರುಗಳನ್ನು ಏನು ನಂಬಿದ್ರಿ ಅವ್ರ ಗುರುವಿನ ಆಶೀರ್ವಾದ ತಗೊಳ್ಳುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಒಂದಷ್ಟು ಇಂಥ ನೆಗೆಟಿವ್ ಜನಗಳು, ನೆಗೆಟಿವ್ ಥಾಟ್ಸ್ಗಳು, ನೆಗೆಟಿವ್ ಆಗಿರುವಂತಹ ಸಮಯ ಏನಿದೆ ಇದನ್ನು ಆರಾಮವಾಗಿ ಕಳಿಬಹುದು. ಇನ್ನು ಕೆಲವು 6 ತಿಂಗಳವರೆಗೂ ಕೂಡ ನೀವು ಅಂದ್ಕೊಂಡಂತಹ ಕೆಲಸ ಆಗೋದು ಕಷ್ಟ ಇದೆ. ಅದು ನಂತರವಾಗಿ ನೀವು ಈ ಪಿರಿಯಡಲ್ಲಿ ಏನು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡಿದ್ರಿ, ಏನು ಜಪಾನ ಮಾಡ್ಕೊಂಡಿದ್ರಿ, ಏನು ಒಳ್ಳೆ ಕಾರ್ಯ ಕೈಂಕರ್ಯಗಳನ್ನು ನೀವು ಮಾಡ್ಕೊಂಡಿದ್ರಿ, ಅದು ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಕೈ ಹಿಡಿತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ಸೆಕೆಂಡ್ ಕಾರ್ಡ್ ರೀಡಿಂಗ್ ಇದಾಗಿತ್ತು. ನಿಮ್ಮ ಪೂಜೆ ಪುನಸ್ಕಾರಗಳು ಲೇಟ್ ಆಗೋದಕ್ಕೆ ಏನು ಕಾರಣ ಅನ್ನೋದು ತಿಳ್ಕೊಂಡಿದ್ದೀರಿ. ಪರ್ಸ್ನಲ್ ಆಗಿ ರೀಡಿಂಗ್ ತೊಗೊಂಡಾಗ ನಿಮಗೆ ಸಾಕಷ್ಟು ರೆಮಿಡೀಸ್ಗಳು ಸಿಗುತ್ತೆ. ನಿಮ್ಮ ಎನರ್ಜಿ ಏನಾಗಿದೆ, ನಿಮ್ಮ ಲೈಫಲ್ಲಿ ಏನಾಗಿದೆ ಅನ್ನೋದು ನೋಡ್ಬೋದು. ಇದು ಕೂಡ ರೆಸೊನೇಟ್ ಆಗುತ್ತೆ ಆಲ್ಮೋಸ್ಟ್ ಆಲ್. ಬಟ್ ಆದರೆ ಪರ್ಸ್ನಲ್ ಆಗಿ ತೊಗೊಂಡಾಗ ನಿಮಗೆ ರೆಮಿಡೀಸ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ನಾನು ಭೇಟಿ ಆಗ್ತೀನಿ.